ಇತರ ಕಾರ್ಯಕ್ರಮಗಳನ್ನು ಕೂಡ ಸಹ ಸರ್ಕಾರಿ ಕಾರ್ಯಕ್ರಮಗಳನ್ನು ಕೂಡ ಹಾಕಿಕೊಂಡಿದ್ದೀವಿ ಅವೆಲ್ಲವನ್ನು ಕೂಡ ಅಲ್ಲಿ ಉದ್ಘಾಟನೆ ಮಾಡಿ ಬಂದು ಆಮೂರ್ತಿಯನ್ನು ಶ್ರೀ ಬಡೋಡ್ರಮ್ಗೆ ಬಂದು ಮುಂದೆ ದರ್ಬಾರ್ ಹೈಸ್ಕೂಲ್ನಲ್ಲಿ ಒಂದು ಉಗ್ರ ಸಭೆಯನ್ನು ಇವತ್ತು ಮುಖ್ಯಮಂತ್ರಿಗಳು ಗೃಹ ಸಚಿವರು ಎಲ್ಲರೂ ಶಾಸಕರು ಎಲ್ಲರಿಗೂ ಕೂಡಿ ನಿರಾಣಿಗಿಂತ ಚಂದ ಮರ ಅಭಿಮಾನಿಗಳು ಕೂಡ ಎಲ್ಲರೂ ಕಾರ್ಯಕ್ರಮವನ್ನು ಸಹ ಮಾಡ್ತಾ ಇದ್ದೇವೆ ವೀರಾಣಿ ಕಿತ್ತೂ ಚೆನ್ನಮ್ಮನವರು ಇವತ್ತು ದೇಶದ ಸಲುವಾಗಿ ಬ್ರಿಟಿಷರು ಒಂದು ಹೋರಾಟ ಮಾಡಿದಂಥ ಒಬ್ಬ ದಿಟ್ಟ ನಮ್ಮ ಮಹಿಳೆಯರು ನಮ್ಮವ್ರಿಗೆ ಹೀಗಾಗಿ ಅವರ ಒಂದು ಮೂರ್ತಿ ಭಾಳ ದೊಡ್ಡದಿಂದ ಇದೆ ಯಾಕಂದರೆ ಅಲ್ಲಿ ಇಕ್ಕಟ್ಟಿನ ಅನೇಕ ದಶಕ ಅಲ್ಲಿ ಅವರಿಗೆ ಬಸ್ ನಿರ್ಮಾಣ ಜಾಗವನ್ನು ಶಿಸಿ ಅವರು ಸಂದರ್ಭದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಿದೆ ಮತ್ತು ಆ ಮಾಸ್ ನಿಲ್ದಾಣಕ್ಕೆ ಅವರ ಮೂರ್ತಿ ಸ್ಥಾಪನೆ ಮಾಡಿದರೆ ಅವರ ಹೆಸರು ಯೋಗ್ಯ ಅಂತ ತಿಳ್ಕೊಂಡು ನಾನು ಅವರ ಹೆಸರನ್ನು ಕೂಡ ಇವರು ಸಚಿವರು ರಾಮಲಿಂಗರಡ್ಡಿ ಅವರಿಗೆ ಮುಖ್ಯಮಂತ್ರಿಗಳು ಹಿರಿಯ ಸಚಿವರು ಕೂಡ ನಾವು ಕಳಿಸಿಟ್ಟಿದ್ದೀವಿ ವೆಲೂ ರಾಮ್ ಇವತ್ತಿನ ಸಹ ಭಾಳ ದಿವಸದ ಕನಸು ಇವತ್ತು ಸಹ ಕನಸು ಬೆಲ್ಲೂ ನಮ್ಮಲ್ಲಿ ವಿಜಯಪುರ ಜಮಖಂಡಿ ಬಾಗಲಕೋಟ ಮತ್ತು ಚಿಕ್ಕೋಡಿ ಈ ಭಾಗದಲ್ಲಿ ಸೈಕ್ಲಿಸ್ಟ್ ಇವತ್ತಿನ ಸಹ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ತುಂಬ ಸಾಧನೆಯನ್ನು ಮಾಡಿದ್ದಾರೆ ಅವ್ರಿಗೆ ಅದು ಅನುಕೂಲ ರೀತಿಯಲ್ಲಿ ಅದು ಒಂದು ಉದ್ಘಾಟನೆ ಆಗ್ತದೆ ಇನ್ನೂ ಅನೇಕ ಕಾರ್ಯಕ್ರಮಗಳಿದ್ದಾವೆ ಅವನು ಕೂಡ ಉದ್ಘಾಟನೆ ಆಗುತ್ತೆ ಇನ್ನೊಂದು ಹದಿನೈದು ಕೋಟಿ ರೂಪಾಯಿ ಹತ್ತಬೇಕಾಗ್ತದೆ ಅದನ್ನು ಕೂಡ ನಾನೇ ಗ್ರಾಮ ಹತ್ರ ಇದ್ದಾಗ ಅದನ್ನು ನೂರು ಕೋಟಿ ರೂಪಾಯಿ ಹೆಚ್ಚು ಡೋಸು ಕೊಟ್ಟು ಅದನ್ನು ಕಾರ್ಯಾಗೃಹ ನಮ್ಮ ಹಳೆ ಕಾರ್ಯಾಗಾರಕ್ಕೆ ಅದನ್ನು ಮಾಶಿದೆ ಇನ್ನೊಂದು ಹದಿನೈದು ಕೋಟಿ ಅನುದಾನ ಬೇಕಾಗಿದೆ ಅದನ್ನು ಪ್ರೊಸೆಸ್ ಮಾಡ್ತಾಯಿದ್ದೀವಿ ಅದನ್ನೊಂದು ಮತ್ತು ಮೈಸೂರು ಸ್ಯಾಂಡಲ್ ಸೋಪ್ ಅದು ಅದು ಕೂಡ ಪ್ರಗತಿಯಲ್ಲಿದೆ ಇನ್ನು ಮೂರ್ನಾಲ್ಕು ಅದು ನೆಕ್ಸ್ಟ್ ಹಂತದಲ್ಲಿ ಮಾಡ್ತೀವಿ ಸರ್ ಈಗ ಪಂಚಮಸ್ಥಾನಿ ಸಮಾಜದ ಮುಖಂಡರು ಒಂದಷ್ಟು ವಿರೋಧ ವ್ಯಕ್ತಪಡಿಸಿದ್ದಾರೆ ಮುಗಿದ ಹೋದ ಕಥೆ ಎಲ್ಲರೂ ಈಗ ಕೂಡಲ ಸಂಗಮ ಸ್ವಾಮಿಗಳು ಈಗ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಎಲ್ಲರೂ ಕೂಡಿ ಅದ್ರಾಗ ಯಾವುದೂ ಕೂಡ ಅದು ಅದಕ್ಕೆ ಹೋರಾಟಕ್ಕೆ ಇದಕ್ಕೆ ಸಂಬಂಧ ಇಲ್ಲ ಇವತ್ತು ಅವರ ಟು ಎ ಹೋರಾಟ ಇವತ್ತು ರಾಣಿ ಚೆನ್ನಮ್ಮನವರು ದೇಶದ ಆಸ್ತಿ ಅದು ಯಾವುದೇ ಒಬ್ಬ ಸಮಾಜದಲ್ಲಿ ಹುಟ್ಟಿರ್ಬೋದು ಹೆಮ್ಮೆ ಇರಬೇಕು ಅವ್ರ ಮಾದಕ್ಕೆ ನಮ್ಮ ಸಮಾಜದಲ್ಲಿ ಹುಟ್ಟಿದಾರಂತ ಹೆಮ್ಮೆ ಇದೆ ಇವತ್ತು ಬಸವರಿಗೆ ಆದರೆ ಈ ವಿಚಾರದಲ್ಲಿ ಒಂದು ದಿವಸ ಯಾವುದೂ ಕೂಡ ಇಲ್ಲಿ ಪ್ರಶ್ನೆ ಬರೋದಿಲ್ಲ ಯಾಕಂದರೆ ವೀರಾಣಿ ಕಿತ್ತೂರು ಚೆನ್ನಮ್ಮನವರು ದೇಶದ ಆಸ್ತಿ ದೇಶದ ಸ್ವತಂತ್ರ ಸಲ ಹೋರಾಟ ಮಾಡಿದಂಥ ನಮ್ಮ ಕನ್ನಡ ನೆಲದಲ್ಲಿ ಜನಿಸಿದಂಥ ಒತ್ತು ಒಬ್ಬ ಶ್ರೇಷ್ಠ ಹೋರಾಟಗಾರ್ತಿ ಶ್ರೇಷ್ಠ ಮಹಿಳೆ ಹೀಗಾಗಿ ಅದು ಯಾವುದೂ ಕೂಡ ಗೊಂದಲ ಇಲ್ಲ ಹುಟ್ಟಿದ್ದು ಅವರ ತಾಯಿ ಹೌದೌದು ಅವರು ಕೂಡ ಎಲ್ಲನೂ ಕೂಡ ಇದು ಮಾಡ್ತಾ ಇದ್ದಾರೆ ಅವರಪ್ಪ ಭಾಗವಹಿಸಿದ ಸಮ ದೇಶ ಫ್ಯಾಮಿಲಿಗೂ ಕೂಡ ಇವತ್ತು ಎಲ್ಲ ಮಾಡಿ ಎಲ್ಲರೂ ಕೂಡಿ ಮಾಡ್ತಾರೆ ಯಾವುದೇ ಗೊಂದಲಗಳು ಇಲ್ಲವರಿ ಪಾಸ್ ಮಾಡಿದ್ದಾರೆ ಅದೀಗ ಇವತ್ತು ಅದನ್ನು ಸಮಾನ ಮಾಡಿದ್ದಾರೆ ಒತ್ತೊಂದು ದಿವಸ ದೇವರಾಜರ್ಸೋರು ಒಬ್ಬ ಹಿಂದುಳಿದ ನಾಯಕರು ಶ್ರೇಷ್ಠ ನಾಯಕರು ದೇವರಾಜರ್ಸೋರು ಈ ನಾಡಿಗೆ ಸೇವೆಯನ್ನು ಮಾಡಿದಂಥವ್ರು ನಮ್ಮೆಲ್ಲರ ಹೆಮ್ಮೆಯ ನಾಯಕರು ಹೊತ್ತು ಅದೇ ರೀತಿ ಸಿದ್ದರಾಮಯ್ಯವ್ರಿಗೂ ಇವತ್ತು ಅವ್ರಿಗೆ ಸರಿಸಮಾನವಾಗಿ ಸಹ ನಾಳೆ ಅದನ್ನು ಅವರು ಕೂಡ ಮೇರಿಸ್ತಾರೆ ಅವ್ರದ್ದು ಒಂದು ವ್ಯಕ್ತಿತ್ವ ಇವ್ರದ್ದು ಒಂದು ವ್ಯಕ್ತಿತ್ವ ವಿಭಿನ್ನವಾದಂಥ ವ್ಯಕ್ತಿತ್ವ ಸಿದ್ದರಾಮಯ್ಯನವರು ಕೂಡ ಒಂದು ಸೈದ್ಧಾಂತಿಕ ಹೋರಾಟವನ್ನು ಮಾಡ್ಕೊಂಬಂದಂಥವ್ರು ಇವತ್ತು ಕೃಷಿಕರಾಗಿ ಜನಿಸಿ ಇವತ್ತು ಭಾಳಷ್ಟು ಹಿಂದುಳಿದ ಅಲ್ಪಸಂಖ್ಯಾತ ದಲಿತರು ಬಡವರ ಬಗ್ಗೆ ಮತ್ತು ರೈತರ ಬಗ್ಗೆ ಒಂದು ಅಪಾರವಾದಂಥ ಕಾಳಜಿಯನ್ನು ಬದ್ಧತೆಯನ್ನು ಹೊಂದಿದಂಥ ಒಬ್ಬ ಸಮಾಜವಾದ ಹಿನ್ನೆಲೆಯಲ್ಲಿ ಬಂದಂಥ ನಾಯಕರು ಅವರು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರನ್ನ ಗುರುತಿಸಿ ಎರಡು ಬಾರಿ ಅವ್ರನ್ನ ಮುಖ್ಯಮಂತ್ರಿಯಾಗಿ ಶ್ರೀಮತಿ ಸೋನಿಯಾ ಗಾಂಧಿಯವರು ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಅವರು ಮಾಡಿದ್ದಾರೆ ಅವರು ಕೂಡ ಅನೇಕ ಯೋಜನೆಗಳನ್ನ ಇತ್ತು ಸಹ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ಅನ್ನಭಾಗ್ಯ ಹಸಿದವ್ರಿಗೆ ಯಾರೂ ಕೂಡ ಹಸಿದು ಹೊಟ್ಟೆಯಲ್ಲಿ ಮಲಗಬಾರ್ದು ಅಂತೇಳಿ ಅನ್ನಭಾಗ್ಯ ಯೋಜನೆಯನ್ನು ಕ್ಷೀರಭಾಗ್ಯ ಕೃಷಿ ಭಾಗ್ಯ ಈಗ ಪಂಚ ಗ್ಯಾರಂಟಿಗಳು ಮಾಡೋ ಮೂಲಕ ಇವತ್ತು ಒಂದು ಮತ್ತು ಹಣಕಾಸಿನ ಸಚಿವರಾಗಿ ಸುಮಾರು ಹದಿನಾಲ್ಕು ಬಜೆಟ್ಗಳನ್ನ ಒತ್ತ ಮಾಡಿ ದಾಖಲೆ ಅವರು ನಾಳೆ ದೇವರಾಜಿಂತ ಒಂದು ಇವತ್ತು ದಿನ ಒತ್ತ ಹೆಚ್ಚಾಗ್ತದೆ ಆ ಒಂದು ದಾಖಲೆ ನಮ್ಮೆಲ್ಲರಿಗೂ ಕೂಡ ಹೆಮ್ಮೆ ಇರುವಂಥದ್ದು ಗುರು ಶ್ರೇಷ್ಠ ನಾಯಕರು ದೇವ್ರಾಜೋಸವರು ಮತ್ತು ಸರಿ ಹತ್ತು ಅಂಕಕ್ಕೆ ಎಷ್ಟು ಕೊಡ್ತೀವಿ ಎಂತ ಸಿ ಎಡಳಿತಕ್ಕೆ ಹತ್ತು ಅಂಕಗಳಿಗೆ ಎಷ್ಟು ಕೊಡಬಾರ್ದು ಹತ್ತಕ್ಕೆ ಹನ್ನೊಂದು ಕೊಡಬರ್ತೀನಿ ಹನ್ನೊಂದು ಕೊಡ್ತೀವಿ ನಾಲ್ಕು ವರ್ಷ ಏನು ಸಾಧನೆ ಮಾಡಿದರು ಅವರು ಅವರು ಹೇಳಿ ನಾವು ನಾವು ಮುಖ್ಯಮಂತ್ರಿಗಳು ಐದು ವರ್ಷ ಪೂರೈಸಿಸಿ ಎರಡನೇ ಅವಧಿಗೆ ಸಿದ್ದರಾಮಯ್ಯನೂ ನಡೆದಿದೆ ಯಡಿಯೂರಪ್ಪನವರು ಒಂದೇ ಅವಧಿ ಮಾಡಕ್ಕೆ ಬಿಡಲಿಲ್ಲ ಅವ್ರನ್ನ ಪಾಪ ಯಡಿಯೂರಪ್ಪನವ್ರನ್ನ ಒಂದು ಅವಧಿನೂ ಕೂಡ ಪೂರ್ತಿ ಮಾಡಿಕೊಡ್ಲಿಲ್ಲ ಎರಡು ಸಲ ಅವ್ರನ್ನ ಅವಧಿಕ್ಕಿಂತ ಮುಂಚಿತವಾಗಿ ತೆಗೆದು ಹಾಕಿದ್ರು ಅದನ್ನು ಕೇಳಿರಿ ಅವರಿಗೆ ನಿಮ್ಮ ಸಾಧನೆ ಏನಾದರೆ ಪೂರ್ಣ ಪೂರ್ಣವಾಗಿ ಟರ್ಮ್ ಮಾಡಿಸಲಾರಂಥದ್ದು ನಿಮ್ಮ ಸಾಧನೆ ಕರೆಕ್ಟಲ್ವ ಥ್ಯಾಂಕ್ ಯು ನಾನು ಸ್ಪಷ್ಟವಾಗಿಯೂ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸಿ ಹೇಳಿದ್ದೆ ಅವತ್ತು ನಾನು ಅದನ್ನು ಕೂಡ ಹೇಳಿದೆ ಸ್ವಲ್ಪ ಮನೆಯಲ್ಲಿ ಕೂತ್ ನುಗ್ಸಿದಾಗ ಸ್ವಲ್ಪ ಮಾನ್ವಯತೆಗೆ ಮಾಡ್ಕೋಬೇಕು ಆವಾಗ ನಮಗೆ ಪಿ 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 ಮೆಡಿಕಲ್ ಕಾಲೇಜ್ ಬೇಡ ಸರ್ಕಾರಿ ಆಗಬೇಕು ಆಯಿತು ಸಿ ಎಂ ಅವರು ಆಯಿತು ಹಾಗೆ ಮಾಡೋಣ ಸ್ವಲ್ಪ ತಡ ಆಗ್ತದಂತೆ ಮುಖ್ಯಮಂತ್ರಿ ಹೇಳಿದರು ಅದಾದ ಬಗ್ಗೆ ಇವರು ಅರ್ಥ ಮಾಡ್ಕೋಬೇಕಾಗಿತ್ತು ಅದಾದಮೇಲೆ ನಾನು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದೀನಿ ನಾನು ಪತ್ರಿಕಾಗೋಷ್ಠಿ ಮಾಡಿ ಸ್ಪಷ್ಟವಾಗಿ ಹೇಳಿದ್ದೀನಿ ಏನೂ ಇದು ಬಿಡಲಾರದೆ ಒಂದೊಂದು ಶಬ್ದವನ್ನು ಕೂಡ ನಾನು ಅವ್ರಿಗೆ ಇದು ಮಾಡುವಂಥ ಹೇಳಿದ್ದೀನಿ ಮತ್ತು ಹೀಗಾಗಿ ಮತ್ತೆ ಯಾಕೆ ಇವರು ಮುಂದುವರಿಸಿದಂಥದ್ದು ಅಂತ ಕೂಡ ಹೇಳಿದಿರಿ ಒಬ್ಬದ ತಾರೀಕಿಗೆ ಬರ್ತಾ ಇದ್ರಿಗೆ ಕೂಡ ಭೇಟಿ ಮಾಡ್ತೀನಿ ಅವರಿಗೆ ನಾವು ಎಲ್ಲ ನನ್ನಲ್ಲಿ ಸ್ಪಷ್ಟತೆ ಇದೆ ಆದ್ರೆ ಇದನ್ನ ಸ್ಪಷ್ಟತೆ ಇದ್ಕೊಂಡ್ಮೇಲೆ ಮಾಡಿದ್ರೆ ಮತ್ತದ ನನ್ಗೆ ಗೊತ್ತಾಗಲ್ಲ ಅವ್ರ ಉದ್ದೇಶ ಏನಿದೆ ಗೊತ್ತಾಗದೇ ಯಾರು ನನಗ್ ಗೊತ್ತಿಲ್ಲಪ್ಪ ಅದು ಕಾನೂನು ಪೊಲೀಸರಿಗೆ ಕಪ್ಪಾಳು ಕೊಡೋದ್ರೆ ನಡೀತದ ಪೊಲೀಸ್ ಪ್ರಯತ್ನ ಮಾಡ ಅದು ನನ್ಗೆ ಗೊತ್ತಿಲ್ಲಪ್ಪ ನನಗ ಅದು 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 ಗೊತ್ತಿಲ್ಲ ಆದ್ರೆ ಇಷ್ಟೇ ನೀವು ಕೂಡ ಇದ್ರಿ ಮಾಧ್ಯಮದವರು ಮಾಧ್ಯಮದವ್ರು ಯಾರ ಕಪ್ಪಾಡಿ ಹೊಡೆದ ನಡಿತದ ಸಮವಸ್ತರ ಬಗ್ಗೆ ಇದ್ದವ್ರು ಯಾರ್ ಕೂಡ ಮಾಡ್ತದ ಸ್ವಾಮಿ ಸುಮ್ನೆ ಸ್ವಾಮಿ ಇರ್ಲಿ ಯಾರು ಇರ್ಲಿ ಎಂಬಿ ಪಟ್ ನ ಕಪ್ಪಾಡಿ ಹೊಡೆದ ನಡೀತದ ಯಾರು ಪೊಲೀಸ್ ಪೊಲೀಸ್ ಆಸ್ತ್ರ ಹೊಡೆದ ನಡೀತದ ಅದ ಏನಾಗಿದೆ ನನಗ್ ಗೊತ್ತಿಲ್ಲ ಅದು ಅದು ಆ ವಿಚಾರದಲ್ಲಿ ಉತ್ತರ ಸರ್ ಜಿಲ್ಲಾ ಪ ಅದು ಆಡಳಿತ ವಿಶೇಷ ಪೊಲೀಸ್ ಪೊಲೀಸ್ ಚರ್ಚೆ ಮಾಡಿ ಹೋರಾಟಗಾರ ನೀವು ಹೇಳ್ತಿರಲ್ಲಪ್ಪ ಇಷ್ಟೆಲ್ಲ ನಾನು ಹೇಳಿದ್ಮೇಲೆ ಮತ್ತೆ ಮತ್ತೆ ಮುಖ್ಯಮಂತ್ರಿಗಳು ಕನಕಪುರ ಮೆಡಿಕಲ್ ಕಾಲೇಜ್ ಬಂದಾಗ ಇದು ಬಂದಾಗ ನಾವು ಮುಖ್ಯಮಂತ್ರಿಗಳ ನೆನಪು ಮಾಡ್ಕೊಟ್ಟಿದ್ದೀನಿ ಅಂತ ಹೇಳಿದೀನಿ ಇಷ್ಟೆಲ್ಲ ಹೋರಾಟ ಮಾಡೋ ಹೋರಾಟದ ಉದ್ದೇಶ ಏನು ಹೋರಾಟದ ಉದ್ದೇಶ ಉದ್ದೇಶ ಏನು ಹೇಳಿ ನನಗೆ ಘೋಷಣೆ ಮಾಡಿಸ್ತೀನಿ ಅಂತ ಯಾರು ಹಾಗೆ ನಾನು ಏನು ನಾ ಇವತ್ತು ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ ರೈಟಿಂಗ್ನಾಗಿ ಕೊಡ್ರಿ ಕ್ಯಾಬಿನೆಟ್ ಡಿಸಿಷನ್ ಇದು ಮಾಡ್ಲಿಕ್ಕೆ ಯಾವ ಸರ್ಕಾರ ನಮ್ಮ ಸರ್ಕಾರ ಬಿಡಿ ಬೇರೆ ಸರ್ಕಾರ ಇದ್ರು ಕೂಡ ಮಾಡಕ್ ಆಗೋದಲ್ಲ ದಿವಸ ಒಂದು ಸಾವಿರ ಸ್ಟ್ರೈಕ್ ಆಗ್ತಾವೆ ರಾಜ್ಯದಲ್ಲಿ ಎಲ್ಲಾರಿಗೂ ನೀವು ಬರ್ದು ಕೊಡ್ತೀರಾ ಲಿಖಿತವಾಗಿ ಕೊಡ್ತೀರಾ ದೇ ಆರ್ ಮಿಸ್ಗೈಡೆಡ್ ಪೀಪಲ್ ಈಗೂ ಕೂಡ ಹೇಳ್ತೀರಿ ನನಗೆ ಅವ್ರ ಬಗ್ಗೆ ನಾನು ಹೋರಾಟಗಾರ ಬಗ್ಗೆ ನಾನು ನಾನು ಗೌರವವನ್ನು ಹೊಂದಿದ್ದೀನಿ ಈಗೂ ಕೂಡ ಹೇಳ್ತೀರಿ ಮುಖ್ಯಮಂತ್ರಿಗಳು ಬರ್ತಾರೆ ಒಂಬತ್ತು ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಹತ್ತಿರವ್ರನ್ನ ಮುಖಂಡ್ರಾಗದಾರ ಅವ್ರನ್ನ ಭೇಟಿ ಮಾಡಿಸಿ ಉಂಟು ಮಾಡ್ತೀವಿ ಮಾಡಿಸಿ ಮುಖ್ಯಮಂತ್ರಿಗಳು ನಾನು ಹೇಳ್ತೀವಿ ಆದರೆ ನೀವು ರೈಟಿಂಗ್ನಾಗಿ ಕೊಡಿರಿ ಕ್ಯಾಬಿನೆಟ್ ಡಿಶನ್ ಮಾಡಿರಿ ಈಗೂ ಆಗೋಲ್ಲ ಮುಂದೂ ಆಗೋದಿಲ್ಲ ಮಾಡ್ಸುವಂಥ ಹೇಳಿದ ಮೇಲೆ ವಿಶ್ವಾಸ ಇರಬೇಕು ನಂಬಿಕೆ ಇರಬೇಕಾಗ್ತದೆ ಘೋಷಣೆ ಆಗ್ತದೆ ಅಂತ ಮುಖ್ಯ ಹೇಳ್ತಾರೆ ಇಲ್ಲಪ್ಪ ನಾವು ಬಿ ಪಿ ಪಿ ಮಾಡೋದು ಸರ್ಕಾರ ಮಾಡ್ತೀವಿ ಹಣಕಾಸಿನ ಲಭ್ಯತೆ ನೋಡ್ಕೊಂಡು ನಾವು ಮಾಡ್ತೀವಿ ಅಂತೇಳಿ ಆಯ್ತಲ್ಲ ಅವ್ರಿಗೆ ಏನು ಹೇಳ್ತೀನಲ್ಲ ಅವ್ರ ಮೇಲೆ ಅದನ್ನು ಅದನ್ನು ನೋಡಿ ಕೋಲ್ಟ್ ಇದು ನಾನು ಎಸ್ ಪಿ ಜೊತೆ ಮಾತಾಡ್ತೀನಿ ಇವತ್ತು ನನಗೆ ಪ್ರೊಸೆಸ್ ಇರ್ತದೆ ಮೋಸ್ಟ್ಲಿ ಕಾನೂನಾತ್ಮಕ ಪ್ರೊಸೆಸ್ ಇರ್ತದೆ ಆ ಪ್ರೊಸೆಸ್ನಲ್ಲಿ ಇವತ್ತು ಸಹ ಅವ್ರಿಗೂ ಕೂಡ ಏನು ಸಹಾಯ ಪಡೋದು ಮಾಡೋಣ ಅಲ್ಲ ಅವರು ಕೂಡ ಯಾರೋ ಕಪಾಳು ಹೊಡೆದಿದಾರಲ್ಲ ಅವರು ಕೂಡ ಕ್ಷಮೆ ಕೇಳಬೇಕಾಗ್ತದೆ ಅವರ ಅಧಿಕಾರಿಗೆ ಈಗ ಖಾದಿ ಸಮವಸ್ತ್ರದ ಮೇಲೆ ಕೈ ಮಾಡೋದು ಭಾಳ ದೊಡ್ಡ ಅಪರಾಧ ಎಂ ಬಿ ಪಾಟೀಲ್ ಮಾಡಿದರೂ ಕೂಡ ತಪ್ಪೇ ನಾನು ಮಾಡಿದರೂ ತಪ್ಪೇ ಅದು